ಆತ್ಮೀಯರೇ ನಮಸ್ಕಾರ. ಶ್ರೀ ಕ್ಷೇತ್ರ ಮಂದಾರ್ತಿ, ಮಂದರತಿಯ ಸಹೋದರಿ ನಾಗರತಿ ನೆಲೆಸಿರುವ ವಿಶೇಷ ಸ್ಥಳದ ಬಗ್ಗೆ ಇಂದು ತಿಳಿಯೋಣ. ಶ್ರೀ ನಾಗಕನ್ನಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಶ್ರೀ ಕ್ಷೇತ್ರ ನಾಗರತಿ ನೆಲೆಸಿರುವ ತಾಣ ಮಂದಾರ್ತಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ನಾಗರತಿ ಎಂಬ ಸಣ್ಣ ಊರಿನಲ್ಲಿ ದಟ್ಟವಾಗಿ ಹರಡಿಕೊಂಡಿರುವ ಕಾಡಿನ ಮಧ್ಯಭಾಗದಲ್ಲಿ ತನ್ನ ಬಿಂಬವನ್ನು ಸ್ಥಾಪಿಸಿ ವಿರಾಜಮಾನಳಾಗಿ ಕಂಗೊಳಿಸುವ ದೇವಿ ಶ್ರೀ ನಾಗರತಿ. ಭಕ್ತರ ಸಂಕಷ್ಟಗಳನ್ನು ಸಕಾಲದಲ್ಲಿ ಈಡೇರಿಸುವ ದೇವಿಯು ಹಲವಾರು ವಿಶೇಷತೆಗಳ ಮೂಲಕ ಭಕ್ತ ವತ್ಸಲೆಯಾಗಿ ಕಂಗೊಳಿಸುತ್ತಿದ್ದಾಳೆ. ಈ ದೇಗುಲಕ್ಕೆ ಯಾವುದೇ ರೀತಿಯ ಹೊದಿಕೆ ಇಲ್ಲದಿರುವುದು ವಿಶೇಷವಾಗಿದೆ. ಮೂರ್ನಾಲ್ಕು ವರ್ಷಗಳ ಕೆಳಗೆ ಜೀರ್ಣೋದ್ಧಾರಗೊಂಡು ಸಂಪೂರ್ಣ ಶಿಲಾಮಯವಾದರೂ ಯಾವುದೇ ಮೇಲ್ಛಾವಣಿ ಇಲ್ಲದೆ ಕಂಗೊಳಿಸುವುದು ದೇವಿಯ ವಿಶೇಷವಾಗಿದೆ.
लक्ष्मी लज्जे महाविद्ये
ಮೊದಲು ಅಮ್ಮನವರು ಹಾಗೂ ನಾಗದೇವರು ಒಟ್ಟಿಗೆ ಪೂಜೆ ಸ್ವೀಕರಿಸುತ್ತಿದ್ದು, ಜೀರ್ಣೋದ್ಧಾರವಾದ ನಂತರ ಪ್ರತ್ಯೇಕಿಸಿ ಪ್ರತ್ಯೇಕ ಪೂಜೆಯನ್ನು ಮಾಡಲಾಗುತ್ತಿದೆ. ತಿಳಿನೀರ ಸುಂದರ ನದಿಯಿಂದ ದಿನನಿತ್ಯ ಅಭಿಷೇಕಗೊಳ್ಳುವ ದೇವಿಯು ಭಕ್ತರ ಸಂಕಷ್ಟ ನಿವಾರಿಸುವ ಸರ್ವಮಂಗಲ್ಯೆ.
विद्ये भैरवी नमोऽस्तु।
ತುಲಾಭಾರ ಸೇವೆ, ತನುವಿನ ಸೇವೆ, ಹೂವಿನ ಪೂಜೆ, ಹರಿವಾಣ ನೈವೇದ್ಯ, ಮಂಗಳಾರತಿ ಸೇವೆಗಳು ಇಲ್ಲಿನ ವಿಶೇಷತೆಯಾಗಿದೆ. ದೇವಿ ನೆಲೆಸಿರುವ ಈ ಊರಿನಲ್ಲಿ ಯಾವುದೇ ಮಕ್ಕಳು ಹುಟ್ಟಿದರೂ ತೊಟ್ಟಿಲು ಕಟ್ಟಿ ತೂಗುವ ಶಾಸ್ತ್ರ ಇಲ್ಲಿ ಇರುವುದಿಲ್ಲ. ತೊಟ್ಟಿಲು ಕಟ್ಟಿ ಮಗುವನ್ನು ತೂಗಿದರೆ ಸರ್ಪ ಬರುವುದು ಎಂಬ ಪ್ರತೀತಿ ಇದೆ. ಪ್ರತಿ ವರ್ಷ ಮಕರ ಸಂಕ್ರಮಣದಂದು ದೇವಿಯ ಜಾತ್ರಾ ಮಹೋತ್ಸವ ನೆರವೇರುತ್ತದೆ. ಆ ದಿನದಂದು ಐದರಿಂದ ಹತ್ತು ಸಾವಿರ ಭಕ್ತರು ದೇವಿಯ ದರ್ಶನ ಪಡೆಯುವುದು ವಿಶೇಷವಾಗಿದೆ. ಪ್ರತಿ ತಿಂಗಳ ಆಶ್ಲೇಷ ನಕ್ಷತ್ರದಂದು ಇಲ್ಲಿ ಆಶ್ಲೇಷ ಬಲಿ ನಡೆಯುತ್ತದೆ. ಇಲ್ಲಿಯ ಇನ್ನೊಂದು ವಿಶೇಷತೆ ಏನೆಂದರೆ, ಸಂತಾನ ಇಲ್ಲದವರು ಹರಕೆ ಕಟ್ಟಿಕೊಂಡರೆ ಸಂತಾನವಾಗಿ ಕರುಣಿಸುವಳು ಶ್ರೀ ನಾಗರತಿ.
भैभ्यास्त्राहीनो भैरवी नमोऽस्तु ते। सर्वस्वरूपे सर्वशक्ति
ಹಸಿರಿನ ಕಾಡು, ಹರಿಯುವ ನೀರು, ಹಕ್ಕಿಗಳ ಕಲರವದ ನಡುವೆ ದೇವಿಯನ್ನು ಪ್ರಾರ್ಥಿಸಿದರೆ ಮನಸ್ಸು ನಿರಾಳವಾಗುವುದರಲ್ಲಿ ಸಂಶಯವಿಲ್ಲ. ಬನ್ನಿ, ಒಮ್ಮೆ ಈ ದೇಗುಲಕ್ಕೆ ಭೇಟಿ ನೀಡಿ.
एतते मुखं सौम्यं नयनत्रयभूषितं पातु न प्रीतिभ्यः भैरवी नमोऽस्तु ते। एतते मुखं सौम्यं नयनत्रयभूषितं पातु न प्रीतिभ्यः भैरवी नमोऽस्तु ते।